ಆತ್ಮೀಯ ವಿದ್ಯಾರ್ಥಿಗಳೇ, S S L C March ಎರಡು ಸಾವಿರದ ಇಪ್ಪತ್ತೈದರ ಸಮಾಜ ವಿಜ್ಞಾನ ವಿಷಯದ ಅಂತಿಮ ಹಂತದ ಸಿದ್ಧತೆಯನ್ನು ಇವತ್ತು ನಾವು ಈ ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ತಾವು ಮೂರು ವಿಷಯಗಳ ಪರೀಕ್ಷೆಯನ್ನು ಯಶಸ್ವಿಯಾಗಿ ಬರೆದಿರಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಈಗ ಸಮಾಜ ವಿಜ್ಞಾನ ವಿಷಯ ಅತ್ಯಂತ ಪ್ರಮುಖವಾಗಿ ತಮಗೆ ಸ್ಕೋರನ್ನು ಮಾಡಲು ಭಾಳಷ್ಟು ಸಹಾಯಕವಾಗುತ್ತದೆ. ಹಾಗಾಗಿ ಈ ಹಂತದಲ್ಲಿ ಅಂತಿಮವಾಗಿ ನಾವು ಯಾವ ರೀತಿಯಾಗಿರ್ತಕ್ಕಂಥ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ಚರ್ಚಿಸೋಣ. ಇದರಲ್ಲಿ ನಾವು ಸಂಭವನೀಯ ಪ್ರಶ್ನೆಗಳು ಮತ್ತು ಉತ್ತರಗಳ ಕುರಿತಾಗಿ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಈಗ ನಾವು ಏನನ್ನು ನೋಡಬೇಕು ಅಂತಕ್ಕಂಥದ್ದು ಅಂದರೆ ಮಾ ಎರಡು ಸಾವಿರದ ಇಪ್ಪತ್ತೈದರ ಈ ಪರೀಕ್ಷೆಗೆ ಏನನ್ನು ನಾವು ಸಂಭವನೀಯ ಅತಿ ಪ್ರಮುಖವಾದಂಥ ಪ್ರಶ್ನೆಗಳನ್ನು ಅಂತಕ್ಕಂಥದ್ದನ್ನು ನಾವು ಚರ್ಚೆ ಮಾಡಬೇಕಾದ್ರೆ ಇಲ್ಲಿ ಅತಿ ಪ್ರಮುಖವಾಗಿ ಒಂದು ವಿಷಯವನ್ನು ವಿದ್ಯಾರ್ಥಿಗಳು ನೆನಪಿಡಬೇಕು. ಮಂಡಳಿಯ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು ಹಾಗೂ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ, ಈ ಐದು ಪ್ರಶ್ನೆ ಪತ್ರಿಕೆಗಳನ್ನು ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಓದಿಕೊಂಡು ಉತ್ತರವನ್ನು ಮನನ ಮಾಡಿಕೊಂಡಿದ್ದೇ ಆದರೆ ತಾವು ಖಂಡಿತವಾಗಲೂ ಕನಿಷ್ಠವಾಗಿ ಅರವತ್ತು ಅಂಕಗಳನ್ನು ಕೂಡ ತಾವೇನಪ್ಪ ಅಂದ್ರೆ ಇದರಿಂದ ತಾವು ಗಳಿಸಿಕೊಳ್ಳೋಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಕ್ಕೆ ಬಯಸ್ತೀನಿ. ಆದ್ದರಿಂದ ಈ ಮಂಡಳಿಯ ನಾಲ್ಕು ಪ್ರಶ್ನೆ ಪತ್ರಿಕೆಗಳು ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆಗಳನ್ನು ನಾವು ಒಂದೇ ಕಡೆ ಕಲೆಕ್ಟ್ ಮಾಡಬೇಕು ಅಂತಂತಂದರೆ ಆ ಪ್ರಶ್ನೆಗಳನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ನಮ್ಮ ಚಾನಲನ್ನು ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಆ ಪ್ರಶ್ನೆಗಳನ್ನು ಏನು ಅಂತಕ್ಕಂಥದ್ದು ನಮ್ಮ ಸ್ನೇಹಿತರೇನಪ್ಪ ಅಂದ್ರೆ ಅದನ್ನು ಒಂದೇ ಕಡೆ ನಮಗೆ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಉದಾಹರಣೆಗೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಈ ಅಧ್ಯಾಯದಲ್ಲಿ ಆರು ಪ್ರಶ್ನೆಗಳು ಬಂದಿವೆ. ಇವಾಗೇನು ಐದು ಪ್ರಶ್ನೆ ಪತ್ರಿಕೆಗಳದಾವ, ಮಂಡಳಿಯ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಈಗ ತಮ್ಮ ಎದುರೇನು ಕಾಣಿಸ್ತಾ ಇದ್ದಾವೆ ಐದು ಪ್ರಶ್ನೆಗಳು ಮೊದಲನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಬಂದಿದ್ದಾವೆ. ಪ್ಲಾಸಿ ಕದನವು ಬ್ರಿಟಿಷರಿಗೆ ಭಾರತದಲ್ಲಿ ತಮ್ಮ ಅಧಿಕಾರವನ್ನು ಸ್ಥಾಪಿಸಲು ಮೊದಲ ಹೆಜ್ಜೆಯಾಯಿತು, ಈ ಹೇಳಿಕೆಯನ್ನು ಸಮರ್ಥಿಸಿ. ಅಂದರೆ ಇಲ್ಲಿ ವಿದ್ಯಾರ್ಥಿಗಳು ಪ್ಲಾಸಿ ಕದನದ ಪರಿಣಾಮಗಳನ್ನು ಬರಿಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ಬಕ್ಸಾರ್ ಕದನದ ಪರಿಣಾಮಗಳನ್ನು ತಿಳಿಸಿರಿ. ಯುರೋಪಿಯನ್ನರು ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳು ಯಾವುವು ಅಂತಕ್ಕಂಥದ್ದು. ಎರಡನೇ ಕರ್ನಾಟಕ ಯುದ್ಧವನ್ನು ವಿವರಿಸಿ. ಫ್ರಾನ್ಸಿಸ್ಕೋ ಡಿ ಆಲ್ಮೇಡ್ ನೀಲಿ ನೀರಿನ ನೀತಿಯನ್ನು ಏಕೆ ಜಾರಿಗೆ ತಂದನು ಅಥವಾ ಬಂಗಾಲದಲ್ಲಿನ ದ್ವಿಸರ್ಕಾರ ಪದ್ಧತಿಯ ಬಗ್ಗೆ ಬರೆಯಿರಿ.
ಈ ಆರು ಪ್ರಶ್ನೆಗಳು ತಪ್ಪದೇ ವಿದ್ಯಾರ್ಥಿಗಳು ಇವುಗಳಿಗೆ ಉತ್ತರವನ್ನು ಮನನ ಮಾಡಿಕೊಂಡು ಹೋಗಿದ್ದೇ ಆದರೆ ಮೊದಲನೇ ಅಧ್ಯಾಯದಲ್ಲಿ ಎರಡು ಅಥವಾ ಮೂರು ಅಂಕಗಳ ಒಂದು ಪ್ರಶ್ನೆ ಬರ್ತದೆ. ಆ ಪ್ರಶ್ನೆಗೆ ವಿದ್ಯಾರ್ಥಿಗಳು ಅತ್ಯಂತ ಸರಿಯಾದ ರೀತಿಯಲ್ಲಿ ಉತ್ತರ ಬರೆದು ನಿಖರವಾದ ಅಂಕಗಳನ್ನು ಗಳಿಸೋಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತೀನಿ. ಜೊತೆಗೆ ಎರಡನೇ ಅಧ್ಯಾಯ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ, ಇಲ್ಲಿ ಇಲ್ಲಿನೂ ಕೂಡ ಆರು ಪ್ರಶ್ನೆಗಳನ್ನು ಇಲ್ಲಿ ಬಂದಿದ್ದಾವೆ. ಅದರಲ್ಲಿ ಅತಿ ಪ್ರಮುಖವಾಗಿ ತಮಗೆ ಗೊತ್ತಿರಲಿ, ಸಹಾಯಕ ಸೈನ್ಯ ಪದ್ಧತಿಯಿಂದ ನಮ್ಮ ಸೈನ್ಯದ ನಿರ್ವಹಣೆ ಸುಲಭವಾಯಿತು ಹೇಗೆ, ಸಹಾಯಕ ಸೈನ್ಯ ಪದ್ಧತಿಯು ದೇಶೀಯ ರಾಜರುಗಳನ್ನು ಬಲಹೀನಗೊಳಿಸಿತು ಹೇಗೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ವಿವರಿಸಿ. ಈ ಮೂರೂ ಪ್ರಶ್ನೆಗಳಿಗೆ ಒಂದೇ ರೀತಿಯಾದ ಉತ್ತರ ಏನು ಅಂದರೆ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ಬರೀಬೇಕು. ಮೊದಲನೇ ಪ್ರಶ್ನೆ ಏನು ಬರೀಬೇಕಂದ್ರೆ ಆ ನಿಬಂಧನೆಗಳನ್ನು ಬರೆದ ಮೇಲೆ ಈ ರೀತಿ ಸಹಾಯಕ ಸೈನ್ಯ ಪದ್ಧತಿಯು ನಮ್ಮ ಸೈನ್ಯದ ನಿರ್ವಹಣೆಗೆ ಸುಲಭ ತಮ್ಮ ಸೈನ್ಯದ ನಿರ್ವಹಣೆಗೆ ಸುಲಭವಾಯಿತು ಅನ್ನುವಂಥ ವಾಕ್ಯದೊಂದಿಗೆ ಉತ್ತರವನ್ನು ಮುಗಿಸಬೇಕು. ಎರಡನೇ ಪ್ರಶ್ನೆ ಏನಾದರೂ ಬಂದಿದ್ದೆ ಆದರೆ ಅದರಲ್ಲೂ ಕೂಡ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ಬರೆದು ಈ ರೀತಿಯಾಗಿ ಸಹಾಯಕ ಸೈನ್ಯ ಪದ್ಧತಿಯು ದೇಶೀಯ ರಾಜರುಗಳನ್ನು ಬಲಹೀನಗೊಳಿಸಿತು ಅನ್ನುವಂಥ ವಾಕ್ಯವನ್ನು ಬರೆದು ತಮ್ಮ ಉತ್ತರವನ್ನು ಮುಗಿಸಬೇಕು. ಮೂರನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಏನಾದರೂ ಬಂದಿದ್ದರೆ ನೇರವಾಗಿ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು ಅಂದಂದರೆ ಅಂಥೇಳಿ ತಾವು ಉತ್ತರವನ್ನು ಬರೀಬೇಕು. ಇದೇ ರೀತಿಯಾಗಿ ಇನ್ನೂ ಮೂರು ಪ್ರಶ್ನೆಗಳನ್ನು ನಾವು ನೋಡ್ತೀವಿ. ಉದಾಹರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯನ್ನು ಜಾರಿಗೆ ತಂದವರು ಯಾರು? ಸಹಾಯಕ ಸೈನ್ಯ ಪದ್ಧತಿಯು ಬ್ರಿಟಿಷರಿಗೆ ಭಾರತೀಯ ರಾಜ್ಯಗಳನ್ನು ನಿಯಂತ್ರಣದಲ್ಲಿಡಲು ಸಹಾಯಕವಾಯಿತು, ಸಮರ್ಥಿಸಿ. ಇದಕ್ಕೂ ಕೂಡ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ಬರೀಬೇಕು. ಕೊನೆಗೆ ಏನು ಬರಿಬೇಕಂದ್ರೆ ಈ ರೀತಿಯಾಗಿ ಸಹಾಯಕ ಸೈನ್ಯ ಪದ್ಧತಿಯು ಬ್ರಿಟಿಷರಿಗೆ ಭಾರತೀಯ ರಾಜ್ಯಗಳನ್ನು ನಿಯಂತ್ರಣದಲ್ಲಿಡಲು ಸಹಾಯಕವಾಯಿತು ಅಂತ ವಾಕ್ಯವನ್ನು ಬರೆದು ಉತ್ತರವನ್ನು ಪೂರ್ಣಗೊಳಿಸಬೇಕು. ಅದೇ ರೀತಿಯಾಗಿ ಮೂರನೇ ಅಧ್ಯಾಯದಲ್ಲಿ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಅನ್ನುವಂಥ ಅಧ್ಯಾಯದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಶಾಸನವು ಭಾರತದ ಸಂವಿಧಾನ ರಚನೆಯ ತಳಹದಿ ಎಂದು ಪರಿಗಣಿಸಲ್ಪಟ್ಟಿದೆ ಹೇಗೆ ಅನ್ನಂಥ ಪ್ರಶ್ನೆಗೆ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆಯ ಅಂಶಗಳನ್ನು, ಪ್ರಮುಖವಾದ ಅಂಶಗಳನ್ನು ಬರೀಬೇಕು. ಖಾಯಂ ಜಮೀನ್ದಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿರಿ ಅಂತಂದಾಗ ಅವು ಎರಡೂ ಕಡೆ, ಒಂದು ಕಡೆ ಖಾಯಂ ಜಮೀನ್ದಾರಿ ಪದ್ಧತಿ, ಒಂದು ಕಡೆ ರೈತವಾರಿ ಪದ್ಧತಿ ಬರೆದು ಎರಡರ ನಡುವಿನ ಮೂರು ಕನಿಷ್ಠ ಮೂರು ವ್ಯತ್ಯಾಸಗಳನ್ನು ಬರೀಬೇಕು. ಈ ರೈತವಾರಿ ಪದ್ಧತಿ ಜಾರಿಗೆ ತಂದವರು ಯಾರು? ಇದು ಒಂದಂಕದ ಪ್ರಶ್ನೆ. ಚಾರ್ಟರ್ ಕಾಯ್ದೆ ಪ್ರಮುಖ ಉದ್ದೇಶಗಳೇನು? ಕನಿಷ್ಠ ನಾಲ್ಕು ಅಂಶಗಳನ್ನು ತಾವಲ್ಲಿ ಬರೀಬೇಕು. ಜೊತೆಗೆ ಭಾರತೀಯರ ಮೇಲೆ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನು ತಿಳಿಸಿರಿ ಅಂತಿದೆ. ಇದನ್ನು ವಿಭಿನ್ನವಾಗಿಯೂ ಕೂಡ ಪ್ರಶ್ನೆಯನ್ನು ಕೇಳ್ಬೋದು.
ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣವು ಹೊಸ ತಲೆಮಾರುಗಳನ್ನು ಸೃಷ್ಟಿಸಿತು ಹೇಗೆ ಅಂತಲೂ ಕೂಡ ಕೇಳ್ಬೋದು. ಏನೇ ಕೇಳಿದರೂ ಕೂಡ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳನ್ನು ಬರೆದು ಆ ಪ್ರಶ್ನೆ ಏನು ಕೇಳುತ್ತೆ ಆ ಅಂಶವನ್ನು ಕೊನೆಗೇನಪ್ಪ ಅಂದರೆ ಉತ್ತರ ರೂಪದಲ್ಲಿ ಬರಿಬೇಕು. ಜೊತೆಗೆ ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಆಗಿರ್ಬೋದು, ರೈತವಾರಿ ಪದ್ಧತಿ ಅಂಶಗಳ ಬಗ್ಗೆ ಆಗಿರ್ಬೋದು, ಹತ್ತೊಂಬತ್ತು ನೂರ ಮೂವತ್ತೈ ಹತ್ತೊಂಬತ್ತರ ಭಾರತ ಸರ್ಕಾರದ ಕಾಯ್ದೆ ಮುಖ್ಯಾಂಶಗಳು. ಈ ರೀತಿಯಾಗಿ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಅಂದರೆ ಮಂಡಳಿಯ ನಾಲ್ಕು ಪ್ರಶ್ನೆ ಪತ್ರಿಕೆಗಳು ಮತ್ತು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಗಳಲ್ಲಿ ಮೂರನೇ ಅಧ್ಯಾಯದಲ್ಲಿ ಎಂಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಅತಿ ಪ್ರಮುಖ ಸಂಭವನೀಯ ಪ್ರಶ್ನೆಗಳು ಅಂತ ತಿಳಿದುಕೊಂಡು ವಿದ್ಯಾರ್ಥಿಗಳು ಇವುಗಳಿಗೆ ಉತ್ತರಗಳನ್ನು ಸಿದ್ಧತೆ ಮಾಡಿಕೊಳ್ಳಬೇಕು. ಮೈಸೂರಿನ ಮಹಾರಾಜರು ಮತ್ತು ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆ ಪ್ರತಿರೋಧಗಳು. ಈ ಅಧ್ಯಾಯದಲ್ಲಿ ಪ್ರಮುಖವಾಗಿ ಮಾದರಿ ಮೈಸೂರು ರಾಜ್ಯ ನಿರ್ಮಿಸುವಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನೀಡಿದ ಕೊಡುಗೆಗಳನ್ನು ಬರೆಯಿರಿ. ತಮಗೆ ಗೊತ್ತಿರ್ಬೋದು, ನೇರವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಗಳು ಅಥವಾ ಸಾಧನೆಗಳನ್ನು ಬರೆದು ಕೊನೆಗೆ ಏನು ಮಾಡಬೇಕು, ಈ ರೀತಿಯಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಯ ಮಾದರಿ ಮೈಸೂರು ರಾಜ್ಯವನ್ನು ನಿರ್ಮಿಸಿದರು ಅಂತಕ್ಕಂಥ ಉತ್ತರವನ್ನು ಬರೀಬೇಕು. ಕೊನೆಗೆ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಚೆನ್ನಮ್ಮಳಿಗೆ ಏಕೆ ಸ್ಥಳಾಂತರಿಸಿದರು ಅಂತಕ್ಕಂಥ ಒಂದು ಅಂಕದ ಪ್ರಶ್ನೆ ಆಗಿರ್ಬೋದು. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಹೋರಾಡಿದ ಕ್ರಮವನ್ನು ವಿವರಿಸಿ ಅಂತ ಹೇಳ್ಬೋದು. ಅಥವಾ ಪುಟ್ಟ ಬಸಪ್ಪನವರ ಹೋರಾಟದ ಬಗ್ಗೆ ಕೇಳ್ಬೋದು. ಹಲಗಲಿ ಬೇಡರ ದಂಗೆಗೆ ಮುಖ್ಯ ಕಾರಣಗಳನ್ನು, ಆ ಹಲಗಲಿ ಬೇಡರ ದಂಗೆಯ ಬಗ್ಗೆ ತಾವು ಕನ್ನಡ ಭಾಷೆಯಲ್ಲಿ ಪ್ರಥಮ ಭಾಷೆಯಲ್ಲಿ ತಾವು ಓದಿರ್ತೀರಿ, ಹಾಗಾಗಿ ಅತ್ಯಂತ ಸರಳವಾಗಿ ಅದಕ್ಕೆ ಉತ್ತರವನ್ನು <clears throat> ತಾವು ಬರೆದಿರ್ತೀರಿ. ಇನ್ನು ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು. ಈ ಅಧ್ಯಾಯದಲ್ಲಿ ಶ್ರೀ ನಾರಾಯಣ ಗುರುರವರ ಧರ್ಮ ಪರಿಪಾಲನಾ ಯೋಗಂನ ಕೊಡುಗೆಗಳು ಆಗಿರ್ಬೋದು. ಸಾಮಾಜಿಕ ಸುಧಾರಣಾ ಚಳುವಳಿ ಮತ್ತು ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಅನಿ ಬೆಸೆಂಟ್ರವರ ಪಾತ್ರ. ಇಲ್ಲಿ ನೋಡಿ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಮತ್ತು ಸುಧಾರಣಾ ಚಳುವಳಿ, ಸಾಮಾಜಿಕ ಸುಧಾರಣಾ ಚಳುವಳಿಯಲ್ಲಿ ಅವರ ಪಾತ್ರವನ್ನು ಕೇಳಿದ್ದಾರೆ. ಸತ್ಯಶೋಧಕ ಸಮಾಜದ ಸುಧಾರಣೆಗಳನ್ನು ಕೇಳಿದ್ದಾರೆ. ವೇದಗಳಿಗೆ ಹಿಂತಿರುಗಿ ಎಂಬ ಘೋಷಣೆ ಹೊರಡಿಸಿದವರು ಯಾರು ಅಂತಕ್ಕಂಥದ್ದಿದೆ. ಇಲ್ಲಿ ಒಂದು ಅಂಕದ ಪ್ರಶ್ನೆಯೂ ಕೂಡ ಕೇಳಿದ್ದಾರೆ, ಎರಡು ಅಂಕದ ಪ್ರಶ್ನೆ ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ಕೂಡ ಇದ್ದಾವೆ. ಹಾಗಾಗಿ ವಿದ್ಯಾರ್ಥಿಗಳು ಈ ಪ್ರಶ್ನೆಗಳಿಗೆ ಅನಿ ಬೆಸೆಂಟ್ರವರಾಗಿರ್ಬೋದು, ವಿವೇಕಾನಂದವರ ಬಗ್ಗೆ ಆಗಿರ್ಬೋದು, ಜ್ಯೋತಿಬಾ ಫುಲೆಯವರ ಬಗ್ಗೆ ಆಗಿರ್ಬೋದು, ನಾರಾಯಣ ಗುರುವರ ಬಗ್ಗೆ, ಎಲ್ಲರ ಬಗ್ಗೆ ಕನಿಷ್ಠ ನಾಲ್ಕರಿಂದ ಆರು ಅಂಶಗಳನ್ನು ತಾವು ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಜೊತೆಗೆ ಇಲ್ಲಿ ಏನಿದೆ ಅಂದರೆ, ಯಾವುದೇ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿ ಬಗ್ಗೆ ಕೇಳಿದಾಗಲೂ ಕೂಡ ಒಂದು ನಾಲ್ಕು ಅಂಶಗಳನ್ನು ತಾವು ನೆನಪಿಟ್ಕೊಳ್ಬೇಕು. ಏನು ಅಂದರೆ, ಸಾಮಾಜಿಕ ಸಮಾನತೆಗಾಗಿ ಶ್ರಮಿಸಿದರು, ಲಿಂಗ ಸಮಾನತೆಯ ವಿರುದ್ಧ ಹೋರಾಡಿದರು, ಜಾತಿ ಪದ್ಧತಿ ಮತ್ತು ಅಸ್ಪೃಶ್ಯತೆ ವಿರುದ್ಧ ಹೋರಾಡಿದರು, ಮಹಿಳಾ ಸಮಾನತೆಯ ಬಗ್ಗೆ, ಮಹಿಳಾ ಶಿಕ್ಷಣದ ಬಗ್ಗೆ ಹೋರಾಟವನ್ನು ಮಾಡಿದರು ಅಂತಕ್ಕಂಥ ಒಂದಿಷ್ಟು ಸಾಮಾನ್ಯವಾದ ಅಂಶಗಳನ್ನು ಕೂಡ ಇಲ್ಲಿ ನೆನಪಿಟ್ಕೊಂಡು ಯಾವುದೇ ಸಮಾಜದ ಬಗ್ಗೆ ಕೇಳಿದರೂ ಕೂಡ ಆ ನಾಲ್ಕು ಅಂಶಗಳನ್ನು ಬರೀಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಈ ಅಧ್ಯಾಯದಲ್ಲಿ ತಮಗೆ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆರ್ಥಿಕ ಮತ್ತು ಸೈನಿಕ ಕಾರಣಗಳನ್ನು ಕೇಳಿದ್ದಾರೆ.
ಸ್ವಾತಂತ್ರ್ಯ ಸಂಗ್ರಾಮದ ಪರಿಣಾಮಗಳನ್ನು ಕೇಳಿದರೆ, ಸ್ವಾತಂತ್ರ್ಯ ಸಂಗ್ರಾಮದ ವಿಫಲವಾಗಲು ಕಾರಣಗಳೇನು? ಈ ಮೂರು ಅಂಶಗಳು ಇಲ್ಲಿ ಪ್ರಮುಖವಾದದ್ದು. ಒಂದನೇದು ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳು, ಹದಿನೆಂಟುನೂರ ಐವತ್ತೇಳರ ದಂಗೆ ಪರಿಣಾಮಗಳು ಮತ್ತು ವಿಫಲವಾಗಲು ಕಾರಣಗಳು. ಈ ಮೂರು ಪ್ರಶ್ನೆಗಳಿಗೆ ಏನಾದರೂ ತಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದರೆ ಖಂಡಿತವಾಗಲೂ ಕೂಡ ತಾವು ಏನಪ್ಪ ಅಂದ್ರೆ ಅಲ್ಲಿ ಅತಿ ಮೂರು ಅಂತ ಅಥವಾ ಎರಡು ಅಂಕಗಳನ್ನು ಗಳಿಸೋಕ್ಕೆ ಸಾಧ್ಯ ಆಗ್ತದೆ. ಇನ್ನು ಜೊತೆಗೆ ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ಏಳು ಪ್ರಶ್ನೆಗಳನ್ನು ಈ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರೋದನ್ನು ನೋಡ್ತೀವಿ. ಒಂದನೇದು, ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲಗಂಗಾಧರ ತಿಲಕರವರ ಪಾತ್ರ, ಹಂಟರ್ ಆಯೋಗ ನೇಮಿಸಿದ ಉದ್ದೇಶವೇನು, ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರ ಪ್ರಮುಖ ಮೈಲುಗಲ್ಲಾಗಿದೆ, ತೀವ್ರಗಾಮಿಗಳ ಪಾತ್ರ ಏನು ಅಂತಿದೆ, ಸಂತಾಲರ ಹೋರಾಟದ ಮಾರ್ಗದ ಬಗ್ಗೆ ಕೇಳಿದರೆ, ಕೇಸರಿ ಪತ್ರಿಕೆಯನ್ನು ಪ್ರಕಟಿಸಿದವರು, ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರ. ಅಂದರೆ ಸುಭಾಷ್ ಚಂದ್ರ ಬೋಸ್ ಅವರ ಬಗ್ಗೆ, ಬಾಲಗಂಗಾಧರ ತಿಲಕ್ ಅವರ ಬಗ್ಗೆ, ತೀವ್ರವಾದಿಗಳ ಬಗ್ಗೆ ಇಲ್ಲಿ ಅತಿ ಪ್ರಮುಖವಾಗಿ ನಾಲ್ಕು ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಜೊತೆಗೆ ಒಂದು ಅಂಕದ ಪ್ರಶ್ನೆಯೂ ಕೂಡ ಇಲ್ಲೇನಪ್ಪ ಅಂದರೆ ಕೇಳಿರತಕ್ಕಂಥದ್ದನ್ನು ನಾವು ನೋಡ್ತೀವಿ. ಕೇಸರಿ ಪತ್ರಿಕೆಯನ್ನು ಪ್ರಕಟಿಸಿದವರು ಯಾರು ಅಂತಕ್ಕಂಥದ್ದು. ಈ ರೀತಿಯಾಗಿ ತಾವು ಈ ಉತ್ತರಗಳನ್ನು ಇಲ್ಲಿ ಸಿದ್ಧ ಮಾಡಿಕೊಳ್ಳಬೇಕು. ಇನ್ನು ಜೊತೆಗೆ ಸ್ವಾತಂತ್ರ್ಯೋತ್ತರ ಭಾರತ ಅಂತಕ್ಕಂಥ ಇತಿಹಾಸದ ಕೊನೆಯ ಅಧ್ಯಾಯದಲ್ಲಿ ಭಾಷಾವಾರು ಪ್ರಾಂತವಾಗಿ ಆಂಧ್ರ ಪ್ರದೇಶದ ರಚನೆಯು ಭಾರತ ಸರ್ಕಾರಕ್ಕೆ ಅನಿವಾರ್ಯವಾಯಿತು ಹೇಗೆ ಅಂತ ಇದೆ. ಗೋವನ್ನು ಪೋರ್ಚುಗೀಸರಿಂದ ಹೇಗೆ ಮುಕ್ತಗೊಳಿಸಲಾಯಿತು ಅಂತಕ್ಕಂಥದ್ದು, ಭಾರತದ ಒಕ್ಕೂಟಕ್ಕೆ ಜಮ್ಮು ಕಾಶ್ಮೀರ ವಿಲೀನಗೊಂಡ ಪ್ರಕ್ರಿಯೆಯನ್ನು ವಿವರಿಸಿ ಅನ್ನುವಂಥದ್ದು, ಜುನಾಗಢ ಭಾರತದ ಒಕ್ಕೂಟದಲ್ಲಿ ಹೇಗೆ ವಿಲೀನಗೊಳಿಸಲಾಯಿತು, ಜೊತೆಗೆ ಹೈದರಾಬಾದ್ ಕರ್ನಾಟಕ ವಿಮೋಚನೆಯ ಹಂತಗಳನ್ನು ವಿವರಿಸಿ ಅಂತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಆಂಧ್ರ ಪ್ರದೇಶದ ರಾಜ್ಯದ ಬಗ್ಗೆ ಆಗಿರ್ಬೋದು, ಗೋವಾ ವಿಮೋಚನೆ ಬಗ್ಗೆ, ಜಮ್ಮು ಕಾಶ್ಮೀರ ವಿಮೋಚನೆ, ಜುನಾಗಢ ವಿಮೋಚನೆ, ಹೈದರಾಬಾದ್ ಕರ್ನಾಟಕ ವಿಮೋಚನೆ, ಈ ನಾಲ್ಕು ಅಂಶಗಳ ಬಗ್ಗೆ ತಾವೇನಾದರೂ ಉತ್ತರವನ್ನು ಸಿದ್ಧತೆ ಮಾಡಿಕೊಂಡಿದ್ದಾದರೆ ಖಂಡಿತವಾಗಲೂ ಕೂಡ ಈ ಅಧ್ಯಾಯದಲ್ಲಿ ನಿಖರವಾದ ಅಂಕಗಳನ್ನು ತಾವು ಗಳಿಸಿಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಈ ರೀತಿಯಾಗಿ ಇತಿಹಾಸದ ಒಂಬತ್ತು ಅಧ್ಯಾಯದಿಂದ ಈ ರೀತಿಯಾಗಿ ಮಂಡಳಿಯ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಬಂದಿರ್ತವೆ. ಆದ್ದರಿಂದ ದಯವಿಟ್ಟು ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ ಆ ಐದು ಪ್ರಶ್ನೆ ಪತ್ರಿಕೆಗಳನ್ನು ತಮ್ಮ ಎದುರು ಏನಾದರೂ ಇದ್ದಿದ್ದೇ ಆದರೆ ಅವುಗಳಲ್ಲಿ ಈ ರೀತಿಯಾಗಿ ಪ್ರಶ್ನೆಗಳು ಬಂದಿದ್ದಾವೆ, ಇವುಗಳನ್ನು ನಾವು ಅಧ್ಯಾಯವಾರು ಸಪ್ರೇಟ್ ಮಾಡಿ ನಮ್ಮ ಸ್ನೇಹಿತರಲ್ಲಿ ಮಾಡಿರೋದ್ರಿಂದ ತಮಗೆ ಅಭ್ಯಾಸ ಮಾಡೋಕ್ಕೆ ಭಾಳಷ್ಟು ಅನುಕೂಲವಾಗ್ತದೆ. ಇನ್ನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ಉಳಿದ ವಿಭಾಗಗಳ ಬಗ್ಗೆ ನೋಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಈ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದೆ ಇನ್ನೂ ಎರಡು ವಿಡಿಯೋಗಳನ್ನು ತಯಾರು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.
ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ಸಾರ್ವಜನಿಕ ಆಡಳಿತದ ಅಧ್ಯಾಯದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಮಂಡಳಿಯಿಂದ ಕೇಳಿದ್ದಾರೆ ಅಂತಕ್ಕಂಥದ್ದನ್ನು ನೋಡ್ತಾ, ಮೊದಲನೇದಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಕೇಂದ್ರ ಸರ್ಕಾರ ಹೊಂದಿರುವ ಸಶಸ್ತ್ರ ಸೈನಿಕ ಪಡೆಗಳನ್ನು ತಿಳಿಸಿರಿ ಅನ್ನುವಂಥದ್ದು. ಸಾರ್ವಜನಿಕ ಆಡಳಿತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ನೇಮಕಾತಿ ಎಂದರೇನು? ಕೇಂದ್ರ ಲೋಕಸೇವಾ ಆಯೋಗ ಸಾರ್ವಜನಿಕ ಆಡಳಿತದ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ, ಸಮರ್ಥಿಸಿ. ಕಾನೂನು ಸುವ್ಯವಸ್ಥೆಯಲ್ಲಿ ಕಾಪಾಡುವಲ್ಲಿ ಸರ್ಕಾರದ ಪಾತ್ರವೇನು? ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷ ಕಾರ್ಯಗಳನ್ನು ತಿಳಿಸಿರಿ. ಸಾರ್ವಜನಿಕ ಆಡಳಿತ ಪಿತಾಮಹ. ಈ ರೀತಿಯಾಗಿ ಎಂಟು ಪ್ರಶ್ನೆಗಳನ್ನು ಇಲ್ಲಿ ಕೇಳಿದ್ದಾರೆ. ಇದು ಹೊಸ ಅಧ್ಯಾಯ ಇಲ್ಲಿ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸೇರ್ಪಡೆ ಮಾಡಿರೋದ್ರಿಂದ ಖಂಡಿತವಾಗಲೂ ಕೂಡ ಇಲ್ಲಿ ಎರಡು ಅಥವಾ ಮೂರು ಅಂಕದ ಪ್ರಶ್ನೆ ಅಥವಾ ಒಂದು ಅಂಕದ ಪ್ರಶ್ನೆ ಕೇಳ್ತಕ್ಕಂಥ ಸಾಧ್ಯತೆ ಇದೆ. ನಾವೇನು ಮಂಡಳಿಯ ನಾಲ್ಕು ಪ್ರಶ್ನೆ ಪತ್ರಿಕೆಗಳು ಮತ್ತು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯಲ್ಲಿ ಎಂಟು ಪ್ರಶ್ನೆಗಳನ್ನು ಈ ಅಧ್ಯಾಯದಿಂದ ಬಂದಿರತಕ್ಕಂಥದ್ದನ್ನು ತಾವು ನೋಡ್ಬೋದು. ಜೊತೆಗೆ ಸಾರ್ ಭಾರತಕ್ಕಿರುವ ಸವಾಲುಗಳು ಹಾಗೂ ಅವುಗಳ ಪರಿಹಾರೋಪಾಯಗಳು ಈ ಅಧ್ಯಾಯದಲ್ಲಿ ಹತ್ತು ಪ್ರಶ್ನೆಗಳನ್ನು ನಾವು ನೋಡ್ತೀವಿ. ಹತ್ತು ಪ್ರಶ್ನೆಗಳನ್ನು ಕೇಳಿದರೆ ಅತಿ ಪ್ರಮುಖವಾಗಿ ಉಪಪ್ರಾದೇಶಿಕವಾದ ಬೆಳೆಯಲು ಕಾರಣಗಳೇನು ಅಂತಕ್ಕಂಥದ್ದು, ಭಯೋತ್ಪಾದಕ ಸವಾಲು ಎದುರಿಸಲು ಭಾರತ ಸರ್ಕಾರ ಕೈಗೊಂಡಿರುವ ಕ್ರಮಗಳನ್ನು ತಿಳಿಸಿರಿ, ಲಿಂಗ ತಾರತಮ್ಯ ನಿವಾರಣೆ ಮಾಡಲು ಭಾರತ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಂಡಿದೆ, ಹೇಳಿಕೆ ಈ ಹೇಳಿಕೆಯನ್ನು ಸಮರ್ಥಿಸಿ. ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಲಿಂಗ ತಾರತಮ್ಯ ನಿವಾರಣೆಗೆ ಸರ್ಕಾರ ಕೈಗೊಂಡ ಕ್ರಮಗಳು ಅಂತಕ್ಕಂಥ ಪ್ರಶ್ನೆ ಕೇಳಿದರೆ ಬರಿತೀರಿ. ಅದೇ ರೀತಿಯಾಗಿ ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಲಿಂಗ ತಾರತಮ್ಯ ನಿವಾರಣೆ ಮಾಡಲು ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಂಡಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತ ಬಂದಾಗ ಅದೇ ಉತ್ತರವನ್ನು ಬರೆದು ಈ ರೀತಿಯಾಗಿ ಲಿಂಗ ತಾರತಮ್ಯ ನಿವಾರಣೆ ಮಾಡಲು ಭಾರತ ಸರ್ಕಾರ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ ಅಂತಕ್ಕಂಥ ವಾಕ್ಯವನ್ನು ಬರೆದು ತಮ್ಮ ಉತ್ತರವನ್ನು ಪೂರ್ಣಗೊಳಿಸಬೇಕು. ಜೊತೆಗೆ ಅನಕ್ಷರತೆಯನ್ನು ತೊಡೆದು ಹಾಕಲು ಸರ್ಕಾರವು ಶ್ರಮಿಸುತ್ತಿದೆ ಅಂದಾಗ ಅನಕ್ಷರತೆ ನಿವಾರಣೆಗಾಗಿ ಸರ್ಕಾರ ಕೈಗೊಂಡ ಕ್ರಮಗಳನ್ನೇ ಇಲ್ಲಿ ಉತ್ತರವನ್ನಾಗಿ ಬರೀಬೇಕು. ಅನಕ್ಷರತೆ ನಿವಾರಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು ಅಂತಕ್ಕಂಥ ನೇರವಾದ ಪ್ರಶ್ನೆಯೂ ಕೂಡ ಇಲ್ಲಿ ಬಂದಿದ್ದಾರೆ. ಭಯೋತ್ಪಾದನೆ ನಿಗ್ರಹಿಸುವಲ್ಲಿ ಭಾರತ ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಂಡಿದೆ, ಸಮ್ ಸಮರ್ಥಿಸಿ ಅಂತಕ್ಕಂಥದ್ದನ್ನು ಭಯೋತ್ಪಾದನೆ ನಿಗ್ರಹಿಸುವ ಕ್ರಮಗಳನ್ನೇ ಬರೀಬೇಕು. ಲಿಂಗ ತಾರತಮ್ಯ ನಿವಾರಣೆಗೆ ಸರ್ಕಾರ ಕೈಗೊಂಡಿರುವ ಕ್ರಮಗಳನ್ನು ಈಗಾಗಲೇ ಹೇಳಿದ್ದೀನಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕೆ ಹಲವಾರು ಉಪಕ್ರಮಗಳನ್ನು ಕೈಗೊಂಡಿವೆ, ಸ್ಪಷ್ಟೀಕರಿಸಿ. ಕಳ್ಳ ಸಾಗಾಣಿಕೆ ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕವಾದದ್ದು. ಕಳ್ಳ ಸಾಗಾಣಿಕೆ ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕವಾದದ್ದು ಹೇಗೆ ಅಂದರೆ ಕಳ್ಳ ಸಾಗಾಣಿಕೆ ಪರಿಣಾಮಗಳನ್ನು ಬರೀಬೇಕು. ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕ್ರಮಗಳು ಈಗಾಗಲೇ ಏನು ಮೇಲೆ ಬಂದಿದೆ ಅದೇ ಉತ್ತರವನ್ನು ಇಲ್ಲಿ ತಾವು ಬರೀಬೇಕು ಅಂತಕ್ಕಂಥದ್ದನ್ನು. ಜೊತೆಗೆ ಭಾರತದ ವಿದೇಶಾಂಗ ನೀತಿ ಹಾಗೂ ಜಾಗತಿಕ ಸವಾಲುಗಳು ಈ ಅಧ್ಯಾಯದಲ್ಲಿ ಮೂರು ಪ್ರಶ್ನೆಗಳು ಇಲ್ಲಿ ತನಕ ಕೇಳಿದ್ದಾರೆ. ಮೊದಲನೇದು, ಮೊದಲು ತಾನು ಅಣ್ವಸ್ತ್ರ ತಯಾರಿಸುವುದಿಲ್ಲ ಎಂಬ ನೀತಿಗೆ ಭಾರತ ಸರ್ಕಾರವು ಬದ್ಧವಾಗಿದೆ, ಸ್ಪಷ್ಟೀಕರಿಸಿರಿ. ಅಂದರೆ ಮೊದಲು ಅಣ್ವಸ್ತ್ರವನ್ನು ಭಾರತ ದೇಶವು ಯಾಕೆ ಬದ್ಧವಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಕೇಳಿದ್ದಾರೆ. ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುವು ಅಂತಕ್ಕಂಥದ್ದು.
ಸಾರ್ವತ್ರಿಕ ಮಾನವ ಹಕ್ಕುಗಳನ್ನು ಭಾರತ ನಿರಂತರವಾಗಿ ಪ್ರತಿಪಾದಿಸುತ್ತಾ ಬಂದಿದೆ ಹೇಗೆ? ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಜಾಗತಿಕ ಸಂಸ್ಥೆಗಳ ಅಧ್ಯಾಯದಲ್ಲಿ ಎಂಟು ಪ್ರಶ್ನೆಗಳು ಇಲ್ಲಿ ತನಕ ಏನಪ್ಪ ಅಂದರೆ ಕೇಳಿರ್ತಕ್ಕಂಥದ್ದು. ಇವು ಅತಿ ಪ್ರಮುಖವಾದಂಥ ಪ್ರಶ್ನೆಗಳು ಅಂತಕ್ಕಂಥದ್ದನ್ನು ತಾವು ನೆನಪಿಟ್ಕೊಳ್ಬೇಕು. ಪ್ರಮುಖವಾಗಿ ವಿಶ್ವಸಂಸ್ಥೆಯ ಸಾಧನೆಗಳನ್ನು ಪಟ್ಟಿ ಮಾಡಿರಿ. ಅದೇ ರೀತಿಯಾಗಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ರಚನೆ ಮತ್ತು ಕಾರ್ಯಗಳು ಅಂತ ಅಂತಕ್ಕಂಥದ್ದು, ದತ್ತಿ ಸಮಿತಿಯನ್ನು ಏಕೆ ನಿಷೇಧಿಸಿದೆ, ಆಮೇಲೆ ಒಂದು ಅಂಕದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆಹಾರ ಮತ್ತು ಕೃಷಿ ಸಂಸ್ಥೆಯ ಉದ್ದೇಶಗಳನ್ನು ಕೇಳಿದ್ದಾರೆ. ಜಾಗತಿಕ ಶಾಂತಿ ಸ್ಥಾಪನೆ ಮತ್ತು ಸಮಸ್ಯೆಗಳ ನಿವಾರಣೆಯಲ್ಲಿ ವಿಶ್ವಸಂಸ್ಥೆಯ ಸಾಧನೆ ಮಹತ್ವವಾದದ್ದು ಅಂತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಪ್ರಮುಖವಾಗಿ ಮಂಡಳಿಯಿಂದ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳೋದ್ರಿಂದ ಇವುಗಳನ್ನೇ ಅತಿ ಸಂಭವನೀಯ ಪ್ರಶ್ನೆಗಳು ಅಂತಕ್ಕಂಥ ಉದ್ದೇಶದಿಂದ ತಾವಿಲ್ಲಿ ಅಭ್ಯಾಸವನ್ನು ಮಾಡಬೇಕು. ಜೊತೆಗೆ ಸಾಮಾಜಿಕ ಸ್ತರವಿನ್ಯಾಸ ಈ ಅಧ್ಯಾಯದಲ್ಲಿ ಕೇಳಿರ್ತಕ್ಕಂಥದ್ದು ಒಂಬತ್ತು ಪ್ರಶ್ನೆಗಳು ಬಂದಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳು ಸಾಮಾನ್ಯವಾಗಿ ಮಕ್ ಬರೀತಾರೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಏನು ಕೇಳಿದ್ದಾರೆ ಅಂದರೆ, ಸಾಮಾಜಿಕ ಸ್ತರವಿನ್ಯಾಸವನ್ನು ತಡೆಗಟ್ಟಲು ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು ಅನ್ನುವುದು ಅತಿ ಪ್ರಮುಖವಾಗಿ. ಜೊತೆಗೆ ನಮ್ಮ ಸಂವಿಧಾನದ ಯಾವ ವಿಧಿ ಅಸ್ಪೃಶ್ಯತೆ ಆಚರಣೆಯನ್ನು ನಿಷೇಧಿಸುತ್ತದೆ, ವಿರೋಧಿಸುತ್ತದೆ, ಇದು ತಮಗೆಲ್ಲರಿಗೂ ಗೊತ್ತೇ ಇರುವಂಥದ್ದು. ಇಲ್ಲಿ ಮುಂಚೆ ಮೂರು ಅಂಕದ ಪ್ರಶ್ನೆ ಬರ್ತಾಯಿತ್ತು, ಬಟ್ ಈ ಸಲ ಏನು ಮಾಡಿದ್ದಾರೆ, ಒಂದು ಅಂಕದ ಪ್ರಶ್ನೆಗೆ ಮತ್ತು ಎರಡು ಅಂಕದ ಪ್ರಶ್ನೆಗೆ ಹೆಚ್ಚು ಮಹತ್ವ ನೀಡಿ ಒಂಬತ್ತು ಪ್ರಶ್ನೆಗಳು ಈ ಅಧ್ಯಾಯದಿಂದ ಕೇಳಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದೇ ರೀತಿಯಾಗಿ ಎರಡನೇ ಅಧ್ಯಾಯ ದುಡಿಮೆ ಮತ್ತು ಆರ್ಥಿಕ ಜೀವನ ಅನ್ನುವಂಥ ಅಧ್ಯಾಯದಲ್ಲಿ ಅತಿ ಪ್ರಮುಖವಾಗಿ ಸಂಘಟಿತ ಕೆಲಸಗಾರರು ಮತ್ತು ಅಸಂಘಟಿತ ಕೆಲಸಗಾರರ ಲಕ್ಷಣಗಳನ್ನು ತಾವು ಒಂದು ಸಲ ಇಲ್ಲಿ ಏನಪ್ಪ ಅಂದ್ರೆ ನೆನಪಿಡಬೇಕು. ಯಾಕೆಂದರೆ ಸಂಘಟಿತ ಕೆಲಸಗಾರ ಅಸಂಘಟಿತ ಕೆಲಸಗಾರ ಅಂತ ಹೇಗೆ ಭಿನ್ನವಾಗಿದ್ದಾರೆ ಅಂತ ಪ್ರಶ್ನೆ ಕೇಳಿದರೂ ಕೂಡ ಅದೇ ವ್ಯತ್ಯಾಸವನ್ನು ಇಲ್ಲಿ ಬರೀತೀರಿ. ಜೊತೆಗೆ ಅಸಂಘಟಿತ ವಲಯದ ದುಡಿಮೆಗಾರರು ಎದುರಿಸುತ್ತಿರುವ ಸಮಸ್ಯೆಗಳು ಯಾವುವು, ಆ ವ್ಯತ್ಯಾಸಗಳು ಏನಾದರೂ ತಮಗೆ ಬರೀಕ್ ಬಂದಿದ್ದೇ ಆದರೆ ಸಮಸ್ಯೆಗಳನ್ನು ಕೂಡ ತಾವು ಬರೀತೀರಿ. ಜೊತೆಗೆ ಭಾರತದಲ್ಲಿ ನಿರುದ್ಯೋಗಕ್ಕೆ ಕಾರಣವಾದ ಅಂಶಗಳು ಯಾವುವು ಅಂತಕ್ಕಂಥದ್ದು, ಮತ್ತು ನಿರುದ್ಯೋಗ ಒಂದು ಗಂಭೀರ ಸಾಮಾಜಿಕ ಸಮಸ್ಯೆಯಾಗಿದೆ ಹೇಗೆ, ಈ ರೀತಿಯಾಗಿ ನಿರುದ್ಯೋಗಕ್ಕೆ ಕಾರಣವಾದ ಅಂಶಗಳು ಅಂತ ಕೇಳಿದಾಗ ಬರೀತೀರಿ. ನಿರುದ್ಯೋಗವು ಒಂದು ಗಂಭೀರ ಸಾಮಾಜಿಕ ಸಮಸ್ಯೆಯಾಗಿದೆ ಹೇಗೆ ಅಂತ ಒಂದು ವೇಳೆ ಏನಾದರೂ ಪ್ರಶ್ನೆ ಬಂದಾಗ ತಾವು ನಿರುದ್ಯೋಗದ ಪರಿಣಾಮಗಳನ್ನು ಇಲ್ಲಿ ಉತ್ತರವಾಗಿ ಬರೀಬೇಕು. ಬರೆದು ಕೊನೆಗೆ ಏನು ಮಾಡಬೇಕಂದ್ರೆ ಈ ರೀತಿಯಾಗಿ ನಿರುದ್ಯೋಗವು ಒಂದು ಗಂಭೀರ ಸಾಮಾಜಿಕ ಸಮಸ್ಯೆಯಾಗಿದೆ ಅಂತ ಹೇಳಿ ತಾವು ಉತ್ತರವನ್ನು ಮುಗಿಸಬೇಕು. ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳಲ್ಲಿ ಎಮ್ ಆರ್ ಪಿ ಎಲ್ ವಿರುದ್ಧ ನಡೆದ ಚಳ ಚಳವಳಿ ನಡೆಸಲು ಕಾರಣವೇನು ಅಂತಿದೆ. ಚಿಪ್ಕೋ ಚಳವಳಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಇದೆ. ನರ್ಮದಾ ಬಚಾವ್ ಆಂದೋಲನದ ನೇತೃತ್ವ ವಹಿಸಿದವರು ಯಾರು ಅಂತಕ್ಕಂಥ ಪ್ರಶ್ನೆ, ದೊಂಬಿಯ ಸ್ವರೂಪವನ್ನು ತಿಳಿಸಿರಿ ಅಂತಕ್ಕಂಥ ಸರಳವಾದ ಪ್ರಶ್ನೆಯನ್ನು ಇಲ್ಲಿ ಕೇಳಿದ್ದಾರೆ. ಜೊತೆಗೆ ಸಾಮಾಜಿಕ ಸವಾಲುಗಳು ಈ ಅಧ್ಯಾಯದಲ್ಲಿ ಎಂಟು ಪ್ರಶ್ನೆಗಳನ್ನು ನಾವು ಇಲ್ಲಿ ನೋಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ವರದಕ್ಷಿಣೆಯ ಪರಿಣಾಮಗಳನ್ನು ನೋಡಿರ್ಬೋದು, ಬಾಲಕಾರ್ಮಿಕ ಪದ್ಧತಿ ಕಾರಣಗಳನ್ನು ನೋಡಿರ್ಬೋದು, ವರದಕ್ಷಿಣೆ ಲಿಂಗ ತಾರತಮ್ಯಕ್ಕೆ ಕಾರಣವಾಗುತ್ತದೆ ದೃಢೀಕರಿಸಿ. ಇಲ್ಲಿ ಸ್ವಲ್ಪ ಮಕ್ಕಳು ವಿದ್ಯಾರ್ಥಿಗಳು ವಿಚಾರಿಸಿ ಚಿಂತಿಸಿ ಇಲ್ಲಿ ಉತ್ತರವನ್ನು ಬರಿಬೇಕು. ಬಾಲ್ಯ ವಿವಾಹಕ್ಕೆ ಕಾರಣಗಳು, ಬಾಲ್ಯದ ಪರಿಣಾಮಗಳು, ವರದಕ್ಷಿಣೆ ದುಷ್ಪರಿಣಾಮಗಳು ಇವೆಲ್ಲ ಉತ್ತರವನ್ನು ಬರಿತೀರಿ. ಜೊತೆಗೆ ಎಂಟನೇದು ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಜಾರಿಯಲ್ಲಿದೆ ಏಕೆ? ಇದು ಉತ್ತರನ ಹೇಳ್ತದೆ. ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಿಸುವ ಕಾಯ್ದೆ ಜಾರಿಯಲ್ಲಿದೆ ಏಕೆ ಅಂದರೆ ಲಿಂಗ ಪರೀಕ್ಷೆಯನ್ನು ನಿಷೇಧಿಸಲು ಅಂತಕ್ಕಂಥದ್ದನ್ನು ತಾವು ಇಲ್ಲಿ ಉತ್ತರವಾಗಿ ಬರಿಬೇಕು. ಈ ರೀತಿಯಾಗಿ ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ನೋಡಿದ್ರಿ. ಈಗ ಭೂಗೋಳಶಾಸ್ತ್ರದಿಂದಲೂ ಕೂಡ ಇಲ್ಲಿ ಪ್ರಮುಖವಾಗಿ ಪ್ರಶ್ನೆಗಳನ್ನು ನೋಡಿದ್ದೆ ಆದರೆ ಒಂದನೇ ಅಧ್ಯಾಯದಲ್ಲಿ ಸಾಮಾನ್ಯವಾಗಿ ಮ್ಯಾಪಿಗೆ ಸಂಬಂಧಪಟ್ಟಂಥ ಒಂದು ಅಥವಾ ಎರಡು ಗುರುತಿಸ್ತಕ್ಕಂಥ ಅಂಶಗಳನ್ನು ಕೇಳಬಹುದು. ಜೊತೆಗೆ ಇಲ್ಲಿ ಪ್ರಶ್ನೆಯೂ ಕೂಡ ಭಾರತ ಭೌಗೋಳಿಕ ವಿಭಾಗಗಳಲ್ಲಿ ಅತಿ ದೊಡ್ಡದಾಗಿರುವುದು ಯಾವುದು ಅಂತಿದೆ. ಭಾರತದ ವ್ಯವಸಾಯ ಮಾನ್ಸೂನ್ ಮಾರುತಗಳ ಜೊತೆಯಲ್ಲಿ ಆಡುವ ಜೂಜಾಟವಾಗಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂದರೆ ಇದು ಅತಿ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಅದರ ಬಗ್ಗೆ ತಾವು ಸ್ವಲ್ಪ ಗಮನವಹಿಸಬೇಕು. ಎರಡನೇ ಅಧ್ಯಾಯ ಭಾರತ ಋತುಗಳು ಅಧ್ಯಾಯದೊಳಗೆ ಅತಿ ಪ್ರಮುಖವಾಗಿ ಏನಪ್ಪ ಅಂದ್ರೆ ಒಂದು ಅಂಕದ ಮತ್ತು ಎರಡು ಅಂಕದ ಪ್ರಶ್ನೆ, ಅತಿ ಪ್ರಮುಖ ಒಂದು ಅಂಕದ ಪ್ರಶ್ನೆಗಳ ಬಗ್ಗೆ ಇಲ್ಲಿ ಹೆಚ್ಚು ಗಮನವನ್ನು ಕೊಟ್ಟಿದ್ದಾರೆ. ಭಾರತದ ಮಣ್ಣುಗಳು, ಇಲ್ಲಿ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳು ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ. ಮಣ್ಣಿನ ಸಂರಕ್ಷಣೆ ಅತ್ಯವಶ್ಯಕ ಏಕೆ? ಈ ರೀತಿಯಾಗಿ ಕೇಳಿದಾಗ ಮಕ್ಕಳು ಗೊಂದಲದಲ್ಲಿ ಈಡಾಗ್ತಕ್ಕಂಥದ್ದನ್ನು ನೋಡಿದ್ದೀವಿ. ಮಣ್ಣಿನ ಸಂರಕ್ಷಣೆ ಅತ್ಯವಶ್ಯಕ ಏಕೆ ಅಂದಾಗ ಮಣ್ಣಿನ ಸವೆತದ ಪರಿಣಾಮಗಳನ್ನು ಇಲ್ಲಿ ಬರಿಬೇಕು. ಮಣ್ಣಿನ ಮಹತ್ವ ಮತ್ತು ಮಣ್ಣಿನ ಸವೆತದ ಪರಿಣಾಮಗಳನ್ನು ಉತ್ತರವಾಗಿ ಇಲ್ಲಿ ಬರಿಬೇಕಾಗ್ತದೆ. ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿಗೆ ಹೇಗೆ ಭಿನ್ನವಾಗಿದೆ ಅಂತಕ್ಕಂಥದ್ದನ್ನು ವ್ಯತ್ಯಾಸದ ರೂಪದಲ್ಲಿ ಬರಿಬೋದು. ಮಣ್ಣಿನ ಸವೆತವನ್ನು ನಾವು ಹೇಗೆ ತಡೆಗಟ್ಟಬಹುದು, ನೇರವಾದಂಥ ಪ್ರಶ್ನೆ ಇದೆ. ಮಣ್ಣಿನ ಸವೆತದಿಂದ ಉಂಟಾಗುವ ಪರಿಣಾಮಗಳನ್ನು ಕೂಡ ಬರಿತೀರಿ. ಕಪ್ಪು ಮಣ್ಣು ಮತ್ತು ಜಂಬಿಪ್ಪೆ ಮಣ್ಣಿಗೂ ವ್ಯತ್ಯಾಸವನ್ನು ತಾವು ಸ್ವಲ್ಪ ನೋಡ್ತೀರಿ. ಮಣ್ಣಿನ ಸವೆತವು ಹಲವಾರು ದುಷ್ಪರಿಣಾಮಗಳನ್ನು ಉಂಟು ಮಾಡುತ್ತದೆ ಹೇಗೆ? ನೇರವಾಗಿ ಮಣ್ಣಿನ ಸವೆತದ ದುಷ್ಪರಿಣಾಮಗಳನ್ನು ಇಲ್ಲಿ ಬರೀತೀರಿ. ಅಂದರೆ ಇದು ಭಾರತದ ಮಣ್ಣುಗಳು ಮತ್ತು ಭಾರತದ ಅರಣ್ಯ ಸಂಪತ್ತು, ಈ ಎರಡು ಅಧ್ಯಾಯದಲ್ಲಿ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆ ಕಡ್ಡಾಯವಾಗಿ ಬರ್ತಕ್ಕಂಥ ಸಾಧ್ಯತೆ ಅನ್ನಿಸ್ತಾ ಇದೆ. ಅದೇ ರೀತಿ ಅರಣ್ಯದಲ್ಲಿ ಅರಣ್ಯಗಳ ಮಹತ್ವವನ್ನು ವಿವರಿಸಿ ಅಂತಕ್ಕಂಥದ್ದು. ಅರಣ್ಯಗಳು ಮಾನವನ ಜೀವನದಲ್ಲಿ ಮಹತ್ತರ ಪಾತ್ರ ವಹಿಸುತ್ತೆ ವಿವರಿಸಿ. ಎರಡೂ ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರ ಉತ್ತರವನ್ನು ಬರಿತೀರಿ. ಮೊದಲನೇದಕ್ಕೆ ಏನು ಬರಿಬೇಕಂದ್ರೆ ಅರಣ್ಯಗಳ ಮಹತ್ವವನ್ನು ಬರೆದು ಕೊನೆಗೆ ಏನು ಬರಿಬೇಕು ಅಂದರೆ ಅರಣ್ಯಗಳು ಮಾನವನ ಜೀವನದಲ್ಲಿ ಮಹತ್ತರ ಪಾತ್ರ ವಹಿಸುತ್ತವೆ ಎಂದು ಹೇಳಬಹುದು ಅಂತ ಉತ್ತರವನ್ನು ಮುಗಿಸಬೇಕು. ಅರಣ್ಯಗಳನ್ನು ನಾವು ಹೇಗೆ ಸಂರಕ್ಷಿಸಬೇಕು ಅಂತ ಇದೆ. ಜೊತೆಗೆ ನಿತ್ಯ ಹರಿದ್ವರ್ಣ ಅರಣ್ಯಗಳು ಮತ್ತು ಎಲೆ ಉದುರಿಸುವ ಅರಣ್ಯಗಳು ಹೇಗೆ ಭಿನ್ನವಾಗಿವೆ ಅಂದರೆ ವ್ಯತ್ಯಾಸವನ್ನು ಬರೀತೀರಿ. ಅರಣ್ಯಗಳು ಮಾನವ ಮತ್ತು ಪರಿಸರಕ್ಕೆ ಬಹಳಷ್ಟು ಉಪಯುಕ್ತವಾಗಿವೆ, ಉಪಯುಕ್ತ ಸಂಪನ್ಮೂಲವಾಗಿವೆ ಸಮರ್ಥಿಸಿ ಅಂದಾಗ ಅರಣ್ಯದ ಮಹತ್ವವನ್ನೇ ಬರಿಬೇಕು. ಬರೆದ ಮೇಲೆ ಕೊನೆಗೆ ಅರಣ್ಯಗಳು ಮಾನವ ಮತ್ತು ಪರಿಸರಕ್ಕೆ ಬಹಳಷ್ಟು ಉಪಯುಕ್ತ ಸಂಪನ್ಮೂಲವಾಗಿವೆ ಎಂದು ಹೇಳುತ್ತೇವೆ ಅಂತ ಉತ್ತರವನ್ನು ಬರೀತೀರಿ.
ಜಲಸಂಪನ್ಮೂಲಗಳು ಅಧ್ಯಾಯದಲ್ಲಿ ರಾಷ್ಟ್ರೀಯ ವಿದ್ಯುತ್ ಜಾಲದ ಉದ್ದೇಶವೇನು, ನಮ್ಮ ದೇಶದ ವಾಯುವ್ಯ ದಿಕ್ಕಿನಲ್ಲಿ ನೆರೆ ಬರುವ ನೆರೆಯ ರಾಷ್ಟ್ರಗಳನ್ನು ಗುರುತಿಸಿ ಅಂತಕ್ಕಂಥದ್ದಿದೆ. ಈ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀತೀರಿ. ಜೊತೆಗೆ ಭೂ ಬಳಕೆ ಹಾಗೂ ಕೃಷಿಯಲ್ಲಿ ಭಾರತದ ಆರ್ಥಿಕ ಅಭಿವೃದ್ಧಿ, ವ್ಯವಸಾಯದ ಮಹತ್ವವನ್ನು ತಾವು ಬರೀತೀರಿ. ಬೆಳೆ ಮಾದರಿಯನ್ನು ನಿರ್ಧರಿಸ್ತಕ್ಕಂಥ ಅಂಶಗಳು ನೇರವಾದ ಪ್ರಶ್ನೆ ಇದೆ. ಗೋಧಿ ಬೆಳೆಯಲು ಬೇಕಾದ ಭೌಗೋಳಿಕ ಅಂಶಗಳನ್ನು ವಿವರಿಸಿ. ಇಲ್ಲಿ ನೆನಪಿನಕು ಭತ್ತ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಸೆಣಬು ಆಗಿರ್ಬೋದು. ಭೌಗೋಳಿಕ ಅಂಶಗಳು ಅಂದಾಗ ಅಲ್ಲಿ ಉಷ್ಣತೆ ಎಷ್ಟಿರಬೇಕು, ಅಲ್ಲಿ ಮಳೆಯ ಪ್ರಮಾಣ ಹೆಂಗಿರಬೇಕು, ಮತ್ತು ಮಣ್ಣು ಯಾವ ರೀತಿಯಾಗಿರಬೇಕು. ಈ ನಾಲ್ಕು ಅಂಶ ಮೂರು ಅಂಶಗಳನ್ನು ಬರೆದಿದ್ದೆ ಆದರೆ ಅದು ಭೌಗೋಳಿಕ ಅಂಶಗಳು ಅಂತಕ್ಕಂಥದ್ದನ್ನು ತಗೊಳ್ಳಿ. ಅಂದರೆ ಉಷ್ಣತೆ, ಮಳೆ ಮತ್ತು ಮಣ್ಣು. ಇವುಗಳನ್ನು ಬರೆದ ಮೇಲೆ ಈಗ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳ ಅಧ್ಯಾಯದೊಳಗೆ ನಾಲ್ಕು ಪ್ರಶ್ನೆಗಳನ್ನು ನೋಡ್ತೀವಿ. ಇಲ್ಲಿ ಪ್ರಮುಖವಾಗಿ ಒಂದು ಅಂಕದ ಪ್ರಶ್ನೆಯನ್ನು ಜಾಸ್ತಿ ಕೇಳಿರ್ತಕ್ಕಂಥದ್ದನ್ನು ಕೂಡ ಇಪ್ಪತ್ತನೇ ಶತಮಾನದ ಅಚ್ಚರಿಯ ಲೋಹ ಅಂತೇನು ಅಲ್ಯೂಮಿನಿಯಂ ಕರಿತೀವಿ. ಪೆಟ್ರೋಲಿಯಮನ್ನು ದ್ರವರೂಪದ ಚಿನ್ನ ಎಂದು ಏಕೆ ಕರೆಯುತ್ತಾರೆ ಅಂದರೆ ಯುದ್ಧ ಮತ್ತು ಶಾಂತಿ ಕಾಲದಲ್ಲಿ ಎರಡರಲ್ಲೂ ಇದರ ಬಳಕೆಗೆ ಬರುವುದರಿಂದ. ಅಂತಾರಾಷ್ಟ್ರೀಯ ಮೌಲ್ಯ ನಿರ್ಧಾರಣೆ ಮಾಪಕವಾಗಿ ಬಳಸಲ್ಪಡುವ ಲೋಹ ಯಾವುದು ಅಂತಕ್ಕಂಥದ್ದು ಚಿನ್ನದ ಬಗ್ಗೆ ನೋಡ್ಬೋದು. ಅಲ್ಯೂಮಿನಿಯಮನ್ನು ಇಪ್ಪತ್ತನೇ ಶತಮಾನದ ಅದ್ಭುತ ಲೋಹ ಎಂದು ಏಕೆ ಕರೆಯುತ್ತಾರೆ? ಇಪ್ಪ ಇಪ್ಪತ್ತನೇ ಶತಮಾನದ ಅದ್ಭುತ ಲೋಹ ಅಲ್ಯೂಮಿನಿಯಮನ್ನು ಯಾಕೆ ಕರೀತಾರೆ ಅಂದರೆ ಅಲ್ಲಿ ಅತ್ಯಂತ ಸಣ್ಣ ಅಡುಗೆ ಮನೆ ಪಾತ್ರೆಯಿಂದ ಹಿಡಿದುಕೊಂಡು ಉಪಗ್ರಹ ಮತ್ತು ರಾಕೆಟ್ ಉಡಾವಣೆಯವರೆಗೂ ಬಳಸ್ತಕ್ಕಂಥ ಲೋಹ ಅಲ್ಯೂಮಿನಿಯಂ. ಹಾಗಾಗಿ ಇಪ್ಪತ್ತನೇ ಶತಮಾನದ ಅದ್ಭುತ ಲೋಹ ಅಂತ ನಾವು ಕರಿತೀವಿ. ಭಾರತ ಸಾರಿಗೆ ಮತ್ತು ಸಂಪರ್ಕ ಅಧ್ಯಾಯದೊಳಗೆ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ದ ಉಪಯೋಗಗಳು, ಭಾರತದ ಪೂರ್ವ ತೀರದಲ್ಲಿ ಕಂಡುಬರುವ ಪ್ರಮುಖ ಬಂದರುಗಳು. ಇದು ಬಹಳಷ್ಟು ಸರಳವಾದಂಥ ಪ್ರಶ್ನೆ. ಪೂರ್ವ ತೀರದಲ್ಲಿ ಆರು ಬಂದರುಗಳು, ಪಶ್ಚಿಮ ತೀರದಲ್ಲಿ ಆರು ಬಂದರುಗಳನ್ನು ಕೂಡ ತಾವು ನೆನಪಿಡಬೇಕು. ಭಾರತ ರಸ್ತೆ ಸಾರಿಗೆ ಇತರೆ ಸಾರಿಗೆಗಿಂತ ಹೆಚ್ಚು ಪ್ರಾಮುಖ್ಯತೆ ಹೊಂದಿದೆ ಹೇಗೆ ಅಂದರೆ ರಸ್ತೆ ಸಾರಿಗೆ ಇತರೆ ಸಾರಿಗೆಗಿಂತ ಹೇಗೆ ಪ್ರಮುಖವಾಗಿದೆ ಅಂತಕ್ಕಂಥದ್ದನ್ನು ಬರೀತೀರಿ. ದೂರ ಸಂವೇದಿ ತಂತ್ರಜ್ಞಾನದ ಪ್ರಾಮುಖ್ಯತೆಯನ್ನು ವಿವರಿಸಿ. ಭಾರತದ ಹೆಬ್ಬಾಗಿಲು ಎಂದು ಕರೆಯಲ್ಪಡುವ ಬಂದರು ಯಾವುದು? ಈ ರೀತಿಯಾಗಿ ತಾವು ಪ್ರಶ್ನೆಗಳನ್ನು ನೋಡ್ಬೋದು. ಪ್ರಮುಖ ಕೈಗಾರಿಕೆಗಳ ಒಳಗೆ ಅಧ್ಯಾಯದೊಳಗೆ ಕೈಗಾದ ಕಾಗದ ಕೈಗಾರಿಕೆಯಲ್ಲಿ ಬಳಸ್ತಕ್ಕಂಥ ವಸ್ತುಗಳನ್ನು ನೋಡ್ಬೋದು. ಕೈಗಾರಿಕಾ ಸ್ಥಾನೀಕರಣಕ್ಕೆ ಸಹಾಯಕವಾಗುವ ಅಂಶಗಳು ಯಾವುವು? ಇದು ಅತಿ ಪ್ರಮುಖವಾದಂಥ ಪ್ರಶ್ನೆ ಅಂತಕ್ಕಂಥದ್ದನ್ನು ಮಕ್ಕಳು ನೆನಪಿಡಬೇಕು. ಕೈಗಾರಿಕಾ ಕೇಂದ್ರಗಳು ಯಾವುವು ಅಂತಕ್ಕಂಥದ್ದನ್ನು ಏನು ಎಂಟು ಒಂಬತ್ತು ಕೇಂದ್ರಗಳು ಪುಸ್ತಕದಲ್ಲಿ ಕೊಟ್ಟಿದ್ದಾವೆ, ಅವುಗಳನ್ನು ತಾವು ಇಲ್ಲಿ ಬರಿಬೇಕಾಗುತ್ತೆ. ನೈಸರ್ಗಿಕ ವಿಕೋಪಗಳಲ್ಲಿ ಕಡಲ ತೀರದುದ್ದಕ್ಕೂ ಮ್ಯಾಂಗ್ರೋವ್ ಅರಣ್ಯಗಳನ್ನು ಏಕೆ ಬೆಳೆಸಬೇಕು ಅನ್ನುವಂಥದ್ದು, ಭೂಕಂಪದ ಕಾರಣ ಮತ್ತು ಪರಿಣಾಮಗಳು, ಪ್ರವಾಹದಿಂದ ಉಂಟಾಗುವ ಪರಿಣಾಮಗಳನ್ನು ತಿಳಿಸಿರಿ ಅಂತಕ್ಕಂಥದ್ದನ್ನು ಅತ್ಯಂತ ಸರಳವಾಗಿ ತಾವು ಉತ್ತರವನ್ನು ಬರಿತೀರಿ. ಈ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಅರ್ಥಶಾಸ್ತ್ರದೊಳಗೆ ದೇಶದ ಆದಾಯ ಮತ್ತು ಸಂಪತ್ತನ್ನು ಯಾವುದೇ ತಾರತಮ್ಯವಿಲ್ಲದೆ ಸಮಾಜದ ಎಲ್ಲ ಜನತೆಗೆ ಸಮಾನವಾಗಿ ಹಂಚುವುದಕ್ಕೆ ಏನೆನ್ನುವರು ಅಂತಕ್ಕಂಥದ್ದು.
ಭಾರತ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ಹೇಗೆ ಸರ್ವಾಂಗೀಣ ಅಭಿವೃದ್ಧಿ ಸಾಧಿಸಿತು, ಪಂಚವಾರ್ಷಿಕ ಯೋಜನೆ ಸಾಧನೆಗಳು, ಹತ್ತೊಂಬತ್ತು ನೂರ ಅರವತ್ತೈದು ಅರವತ್ತಾರು ಅವಧಿಯಲ್ಲಿ ಭೀಕರ ಬರಗಾಲ ಎದುರಿಸಲು ಭಾರತ ಸರ್ಕಾರವು ಯಾವ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಂಡಿತು ಅಂತಕ್ಕಂಥದ್ದನ್ನು, ಜೊತೆಗೆ ಕೃಷಿ ಅಭಿವೃದ್ಧಿಪಡಿಸಲು ಸರ್ಕಾರ ಹೇಗೆ ಶ್ರಮಿಸ್ತಾ ಇದೆ, ಪಂಚವಾರ್ಷಿಕ ಯೋಜನೆಗಳು ಹೇಗೆ ಭಾರತದ ಅಭಿವೃದ್ಧಿಗೆ ಕಾರಣವಾದವು, ಪಂಚವಾರ್ಷಿಕ ಯೋಜನೆಯ ಸಾಧನೆಗಳನ್ನು ತಿಳಿಸಿರಿ ಅಂತಕ್ಕಂಥದ್ದನ್ನು ಇಲ್ಲಿ ಅತಿ ಪ್ರಮುಖವಾಗಿ ಏಳು ಪ್ರಶ್ನೆಗಳನ್ನು ನಾವು ಮಂಡಳಿಯ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದರೆ. ಗ್ರಾಮೀಣ ಅಭಿವೃದ್ಧಿ ಅಧ್ಯಾಯ ಅತ್ಯಂತ ಪ್ರಮುಖವಾದದ್ದು. ಇಲ್ಲಿ ಮೂರು ಅಂಕದ ಪ್ರಶ್ನೆ ಖಂಡಿತವಾಗಲೂ ಬರ್ತಕ್ಕಂಥದ್ದು. ಅದರಲ್ಲಿ ಏನು ಬರ್ತದೆ ಅಂದರೆ ಗ್ರಾಮೀಣ ಅಭಿವೃದ್ಧಿಯ ಮಹತ್ವವನ್ನು ತಿಳಿಸಿರಿ ಅಂತ ಕೇಳ್ಬೋದು. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ ಏನು ಅಂತಲೂ ಕೇಳ್ಬೋದು. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳು ಹೇಗೆ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ಮೂರು ಪ್ರಶ್ನೆಗಳನ್ನು ತಾವು ನೆನಪಿಟ್ಟಿದ್ದೇ ಆದರೆ ಇಲ್ಲಿನೂ ಕೂಡ ಪ್ರಮು ಮೂರು ಅಂಕಗಳನ್ನು ಗಳಿಸ್ತಕ್ಕಂಥ ಸಾಧ್ಯತೆ. ಜೊತೆಗೆ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ. ಇಲ್ಲಿ ಸಾರ್ವಜನಿಕ ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು ಯಾವುವು ಅಂತಕ್ಕಂಥದ್ದು ಅತಿ ಪ್ರಮುಖವಾಗಿರ್ತಕ್ಕಂಥದ್ದು. ಹಿಂದಿನೂ ಕೂಡ ನಾವು ನೋಡಿದ್ದೀವಿ ಒಂದು. ಜೊತೆಗೆ ಸಾರ್ವಜನಿಕ ಹಣಕಾಸು ಮತ್ತು ವೈಯಕ್ತಿಕ ಹಣಕಾಸು ವ್ಯತ್ಯಾಸವನ್ನು ಕೂಡ ನಾವು ನೋಡ್ಬೋದು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕ ವೆಚ್ಚ ಹೆಚ್ಚಾಗುತ್ತಿದೆ ಏಕೆ ಅಂತ, ಸಾರ್ವಜನಿಕ ಹಣಕಾಸಿನ ಮಹತ್ವ, ಈ ಇಷ್ಟು ಪ್ರಶ್ನೆಗಳನ್ನು ತಾವು ಪ್ರಮುಖವಾಗಿ ಅಂತಕ್ಕಂಥದ್ದನ್ನು ಗಮನಿಸಬೇಕು. ಬ್ಯಾಂಕ್ ವ್ಯವಹಾರಗಳಲ್ಲಿ ಇದು ಅತ್ಯಂತ ಸರಳವಾದಂಥ ಅಧ್ಯಾಯ. ಬ್ಯಾಂಕ್ ಖಾತೆ ಹೊಂದಿರುವುದು ಅನುಕೂಲಕರ ಹೇಗೆ ಅಂದರೆ ಬ್ಯಾಂಕಿನ ಅನುಕೂಲ ಖಾತೆ ಅನುಕೂಲಗಳನ್ನು ಹರಿಬೋದು. ಬ್ಯಾಂಕ್ ಖಾತೆ ತೆಗೆಯೋದ್ರಿಂದ ಆಗುವ ಅನುಕೂಲಗಳು ಯಾವುವು, ಅದೇ ಉತ್ತರವನ್ನು ನಾವು ಇಲ್ಲಿ ನೋಡ್ಬೋದು. ಜೊತೆಗೆ ಚಾಲ್ತಿ ಖಾತೆ ಮತ್ತು ಉಳಿತಾಯ ಖಾತೆಗೆ ವ್ಯತ್ಯಾಸವನ್ನು ನೋಡ್ಬೋದು. ಗ್ರಾಹಕರಿಗೆ ಹೇಗೆ ಸಹಾಯಕವಾಗುತ್ತವೆ, ಬ್ಯಾಂಕುಗಳ ಕಾರ್ಯಗಳು ಏನು, ಬ್ಯಾಂಕ್ ಖಾತೆಗಳು ಜನರಿಗೆ ಹೇಗೆ ಉಪಯುಕ್ತವೆ, ಈ ಎಲ್ಲ ಪ್ರಶ್ನೆಗಳಿಗೂ ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ನಾವಿಲ್ಲಿ ಬರೀಬೇಕು. ಈ ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ಬಯಸುವ ಪ್ರಶ್ನೆಗಳು ಯಾವುವು ಮತ್ತು ಅವುಗಳಿಗೆ ಉತ್ತರ ಹೇಗಿರಬೇಕು ಅನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ನಾನು ತಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಅದನ್ನು ಕೂಡ ತಾವು ನೋಡಬೇಕು ಅಂತಕ್ಕಂಥ ಹೇಳ್ತಾ, ಜೊತೆಗೆ ಉದ್ಯಮಶೀಲತೆ ಅನ್ನುವಂಥ ಅಧ್ಯಾಯವನ್ನು ಕೂಡ ಪ್ರಮುಖವಾದದ್ದು. ಉದ್ಯಮಿಗಳ ಮಹತ್ವದ ಬಗ್ಗೆ ತಾವು ವಿದ್ಯಾರ್ಥಿಗಳು ತಿಳ್ಕೋಬೇಕು. ಉದ್ಯಮಿಗಳು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಹೇಗೆ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಾರೆ ಅಂತಕ್ಕಂಥದ್ದು. ಆಮೇಲೆ ಉದ್ಯಮದಾರರು ದೇಶದ ಆರ್ಥಿಕತೆಗೆ ಹೇಗೆ ಪ್ರಮುಖ ಪಾತ್ರ ವಹಿಸುತ್ತಾರೆ ಅನ್ನುವಂಥದ್ದು. ಆಮೇಲೆ ಇದು ಒಂದು ನೆನಪಿಡಬೇಕು. ಉದ್ಯಮಿಯ ಕಾರ್ಯಗಳಾಗಿರ್ಬೋದು, ಉದ್ಯಮಿಯ ಪಾತ್ರ, ಆ ಎರಡು ಅಂಶಗಳನ್ನು ತಾವು ನೆನಪಿಟ್ಟಿದ್ದೆ ಆದರೆ ಖಂಡಿತವಾಗಲೂ ಕೂಡ ಅಲ್ಲಿ ಮೂರಕ್ಕೆ ಮೂರು ಅಂಕಗಳನ್ನು ಗಳಿಸ್ಬೋದು. ಗ್ರಾಹಕ ಶಿಕ್ಷಣ ಮತ್ತು ರಕ್ಷಣೆಯಲ್ಲಿ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ನಾವು ಇಲ್ಲಿ ನೋಡ್ತೀವಿ. ಉದಾಹರಣೆಗೆ ಸುಹಾಸ್ ಅರವತ್ತೆಂಟು ಸಾವಿರ ಮೌಲ್ಯದ ಎಲ್ ಇ ಡಿ ಟಿ ವಿಯನ್ನು ಒಂದು ಅಂಗಡಿಯಿಂದ ಕೊಂಡಿರುತ್ತಾನೆ. ಅದು ವಾರಂಟಿಗೂ ಮುನ್ನವೇ ಹಾಳಾಗುತ್ತದೆ. ಅಂಗಡಿಯ ಮಾಲೀಕನು ಸುಹಾಸನು ದೂರನ್ನು ಪರಿಗಣಿಸುವುದಿಲ್ಲ. ಈಗ ಸುಹಾಸನು ದೂರನ್ನು ಸಲ್ಲಿಸಬೇಕಾದ ಯಾವ ಆಯೋಗಕ್ಕೆ? ಜಿಲ್ಲಾ ಗ್ರಾಹಕ ಆಯೋಗಕ್ಕೆ ಅಂತಕ್ಕಂಥದ್ದನ್ನು ತಾವು ಇಲ್ಲಿ ಉತ್ತರವಾಗಿ ಬರಿತೀರಿ. ಆಮೇಲೆ ಯಶಸ್ವಿನು ಮನೆಗೆ ಸ್ವಿಗ್ಗಿಯ ಮೂಲಕ ದೋಸೆ ತರಿಸಿಕೊಳ್ಳುತ್ತಾನೆ. ಈತ ಬಳಸಿದ ವ್ಯಾಪಾರದ ವಿಧಾನ ಯಾವುದು? ಅಂದರೆ ಇಲ್ಲಿ ಅನ್ವಯ ಮಾದರಿಯ ಪ್ರಶ್ನೆಯನ್ನು ಒಂದು ಕಡ್ಡಾಯವಾಗಿ ಕೇಳ್ತಕ್ಕಂಥ ಸಾಧ್ಯತೆ ಇದೆ. ಇದು ಟೆಲಿ ಶಾಪಿಂಗ್ ಅಂತಕ್ಕಂಥದ್ದು.
ಗ್ರಾಹಕ ಸಂರಕ್ಷಣೆ ಉದ್ದೇಶಗಳು ಅದನ್ನು ಬರಿತೀರಿ. ಜೊತೆಗೆ ಬಳಕೆದಾರರ ಶೋಷಣೆಗೆ ಕಾರಣಗಳಾವು ಅಂತಕ್ಕಂಥದ್ದನ್ನು ಬರಿತೀರಿ. ಇಲ್ಲಿಷ್ಟು ಅಂಶಗಳನ್ನು ನೆನಪಿಟ್ಟಿದ್ದೆ ಆದರೆ ಇಲ್ಲಿನೂ ಕೂಡ ಒಂದು ಎರಡು ಅಂಕಗಳನ್ನು ಗಳಿಸ್ತೀರಿ. ಜೊತೆಗೆ ಭಾರತ ನಕಾಶೆಗೆ ಸಂಬಂಧಪಟ್ಟಂತೆ ನಕಾಶೆ ಈಗಾಗಲೇ ಮಂಡಳಿಯಿಂದ ಪ್ರಶ್ನೆ ಪತ್ರಿಕೆ ಜೊತೆಗೆ ನಕಾಶೆಯನ್ನು ಕೂಡ ತಮ್ಗೆ ಕೊಡ್ತಾರೆ. ಕೊಟ್ಟ ಮೇಲೆ ಅಲ್ಲಿ ಏನು ಮಾಡಬೇಕು ಅಂತ ನೋಡಿರಿ, ಇಲ್ಲಿ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಇಲ್ಲಿ ತಮಗೇನು ಐದು ಕಾಲಮ್ಗಳ ಐದು ಬಾಕ್ಸ್ಗಳು ಕಾಣಿಸ್ತಾ ಇದ್ದಾವೆ, ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂಥ ಅಂಶಗಳನ್ನು ನಾವು ನೋಡ್ಬೋದು. ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ, ಅಹಮದಾಬಾದ್, ಎಂಬತ್ತೆರಡೂವರೆ ಪೂರ್ವ ರೇಖಾಂಶ, ವಿಶಾಖಪಟ್ಟಣಂ, ಭಾರತ ಹಳೆಯ ಬಂದರು, ಬರ್ನ್ಪುರ್, ಗುವಾಹಟಿ, ಎಂಬತ್ತೆರಡೂವರೆ ಪೂರ್ವ ರೇಖಾಂಶ, ಇಂದಿರಾ ಪಾಯಿಂಟ್, ಭಾಕ್ರಾ ನಂಗಲ್, ಲಾತೂರ್, ಈ ರೀತಿಯಾಗಿ ಐದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರ್ತಕ್ಕಂಥ ಅಂಶಗಳನ್ನು ತಾವು ಇಲ್ಲಿ ಪಟ್ಟಿ ಮಾಡಿ ಏನಪ್ಪ ಕೊಟ್ಟಿದ್ದಾರೆ. ಇದನ್ನು ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಹಾದೇವಪ್ಪ ಕುಂದರ್ಗಿ ಸರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಮಲ್ಲೇನಹಳ್ಳಿಯವರು ಇಲ್ಲಿ ಇಷ್ಟನ್ನು ರೆಡಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ, ತಾವು ವಿದ್ಯಾರ್ಥಿಗಳು ಏನಾದರೂ ಇದನ್ನು ಪಿ ಡಿ ಎಫ್ ಬೇಕಾಗಿದ್ದರೆ ತಾವು ದಯವಿಟ್ಟು ಏನಪ್ಪ ಅಂದ್ರೆ ಅಂತ ಕೇಳಿದರೆ ತಮಗೆ ಪಿ ಡಿ ಎಫ್ ಕೂಡ ಇದನ್ನು ಕಳಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕೊನೆಗೆ ಇನ್ನೊಮ್ಮೆ ಮಾತು ಇನ್ನೊಂದು ವಿಷಯ ಏನು ಅಂತಂದರೆ, ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರ ಪ್ರಶ್ನೆಗಳು ಹಲವು, ಅಂದರೆ ಹಲವು ಪ್ರಶ್ನೆ ಉತ್ತರ ಒಂದು ಅಂತಕ್ಕಂಥ ಒಂದು ಪಿ ಡಿ ಎಫ್ ಫೈಲ್ನೂ ಕೂಡ ಇದೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಸ್ವಲ್ಪ ತೋರಿಸಿ ತಮಗೆ ಬೇಕಾದರೆ ಪಿ ಡಿ ಎಫ್ನೂ ಕೂಡ ನಾವು ಕಳಿಸ್ತಕ್ಕಂಥದ್ದನ್ನು ನೋಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಎಲ್ಲರೂ ಪರೀಕ್ಷೆಯನ್ನು ಅತ್ಯಂತ ಸುಲಭವಾಗಿ ಬರೀರಿ, ಅತಿ ಗರಿಷ್ಠ ಅಂಕಗಳನ್ನು ಗಳಿಸ್ರಿ ಅಂತಕ್ಕಂಥದ್ದನ್ನು ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ವಂದನೆಗಳು, ನಮಸ್ಕಾರ.